ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಈ ದೇಶದಲ್ಲಿ ಒಂದು ಫೋಟೋ ಹಾಕ್ಕೊಳ್ಳೋದಕ್ಕೆ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಆಮೇಲೆ ನಿಧಾನಕ್ಕೆ ವಿವರಿಸ್ತೀನಿ. ಅದಕ್ಕಿಂತ ಮೊದಲು ಈಗ ಎದ್ದಿರುವಂತಹ ವಿವಾದ, ಸೋಕಾಲ್ಡ್ ವಿವಾದ, BJP ತೆಗೆದಿರುವ ತಕರಾರು ಏನು ಅಂದರೆ, ಕಾಂಗ್ರೆಸ್ ಪಕ್ಷ ಬಿಹಾರದಲ್ಲಿ ಮಹಿಳೆಯರಿಗಾಗಿ 5 ಲಕ್ಷ ಸ್ಯಾನಿಟರಿ ಪ್ಯಾಡ್ಗಳನ್ನು ಹಂಚ್ತಾ ಇದೆ. ಆ ಬಾಕ್ಸಿನ ಮೇಲೆ ಪ್ರಿಯಾಂಕಾ ಗಾಂಧಿಯವರ ಫೋಟೋ ಇದೆ, ರಾಹುಲ್ ಗಾಂಧಿಯವರ ಫೋಟೋ ಇದೆ. ಈಗ BJP ಕೇಳ್ತಾ ಇರೋದು, ಮಹಿಳೆಯರು ಬಳಸುವಂತಹ ಆ ಸ್ಯಾನಿಟರಿ ಪ್ಯಾಡ್ ಪ್ಯಾಕೆಟಿನ ಮೇಲೆ ಅಥವಾ ಬಾಕ್ಸಿನ ಮೇಲೆ ಗಂಡಸಾಗಿರುವಂತಹ, ಪುರುಷರಾಗಿರುವಂತಹ ರಾಹುಲ್ ಗಾಂಧಿಯವರ ಫೋಟೋ ಯಾಕೆ ಹಾಕೊಂಡಿದ್ದೀರಿ? ಇದು ಮಹಿಳೆಯರಿಗೆ ಮಾಡುವ ಅವಮಾನ ಅಂತ BJP ಹೇಳ್ತಾ ಇದೆ. ಅದು ಹೇಗೆ ಅವಮಾನ ಅಂತ ಕೇಳಿದ್ರೆ ಅವ್ರ ಹತ್ರ ಉತ್ತರ ಇರೋದಿಲ್ಲ. ಅವರು ತೆದುಕಿ ಪದುಕಿ ಹೋದರೆ ಮನುಸ್ಮೃತಿಗೆ ಹೋಗಬೇಕಾಗತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಕಾರಣಗಳು ಸಿಗೋದಿಲ್ಲ. ಈಗ ನಾವು ಕೇಳಬೇಕಾಗಿರುವಂತಹದ್ದು, ಮೊದಲಿಗೆ ಸ್ಯಾನಿಟರಿ ಪ್ಯಾಡ್ ಮೇಲೆ ಗಂಡಸರ ಫೋಟೋ ಹಾಕೋದು ತಪ್ಪಾ? ಯಾಕೆ ತಪ್ಪಾಗತ್ತೆ? ಸ್ಯಾನಿಟರಿ ಪ್ಯಾಡ್ ಅನ್ನುವಂಥದ್ದು ಏನಕ್ಕೆ ಬಳಸ್ತಾರೆ ಅನ್ನೋದು ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೆ. ಮಹಿಳೆಯರಿಗೆ ಬಹಳ ಮುಖ್ಯವಾದಂಥದ್ದು ಮಂತ್ಲಿ ಪೀರಿಯಡ್ಸ್ ಆದಾಗ ಅವರಿಗೆ ಬೇಕಾದ ಅನಿವಾರ್ಯ ವಸ್ತು ಅದು. ಅದಿಲ್ಲದೆ ಬೇರೆ ಏನೇನೋ ಸಾಂಪ್ರದಾಯಿಕ ವಿಧಾನಗಳ ಮೂಲಕ, ಬಟ್ಟೆ ಬಳಸೋದ್ರ ಮೂಲಕ ಶತಶತಮಾನಗಳಿಂದ ಸಹ ಮಹಿಳೆಯರು ಸಾಕಷ್ಟು ಕಾಯಿಲೆಗಳಿಗೆ, ಇನ್ಫೆಕ್ಷನ್ಗಳಿಗೆ ತುತ್ತಾಗ್ತಾ ಬರ್ತಿದ್ದಾರೆ. ಅದರಿಂದ ಮುಕ್ತಿ ಪಡೆಯುವ ಮಾರ್ಗವಾಗಿ ಸ್ಯಾನಿಟರಿ ಪ್ಯಾಡ್ಗಳು ಇಂಟ್ರೊಡ್ಯೂಸ್ ಆದವು ಜಗತ್ತಲ್ಲಿ. ಅದು ಭಾರತಕ್ಕೆ ಬರೋದಕ್ಕೆ ತುಂಬ ದಶಕಗಳು ಬೇಕಾಯಿತು. ತುಂಬ ಅಂದರೆ ತುಂಬ ದಶಕಗಳು ಬೇಕಾಯಿತು. ಈಗಲೂ ಸಹ 90% ಮಹಿಳೆಯರಿಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ರೂರಲ್ ಮಹಿಳೆಯರಿಗೆ, ಹಳ್ಳಿಗಳಲ್ಲಿರುವಂತಹ ಮಹಿಳೆಯರಿಗೆ, ಹಳ್ಳಿಗಳಲ್ಲಿರುವ 90% ಮಹಿಳೆಯರಿಗೆ ಇದರ ಬಗ್ಗೆ ಹೆಚ್ಚಿನ ಅರಿವು ಅಥವಾ ಅದು ಬೇಕೇ ಬೇಕು ಅನ್ನೋದಿಲ್ಲ. ಇದ್ದರೆ ಬಳಸ್ತಾರೆ, ಇಲ್ಲಾಂದ್ರೆ ಇಲ್ಲ. 40% ಜನ ಅದ್ರ ಮುಖನೇ ನೋಡಿಲ್ಲ ಮಹಿಳೆಯರು. ಹಾಗಂತ ಅಧ್ಯಯನಗಳು ಕೆಲವು ಹೇಳ್ತವೆ. ಹಾಗಿರಬೇಕಾದ್ರೆ ಅದರ ಬಗ್ಗೆ ಜಾಗೃತಿ ಮೂಡಿಸೋದು ಅಥವಾ ಅದರ ಪ್ಯಾಕೆಟ್ ಮೇಲೆ ಫೋಟೋ ಹಾಕೋದು ಕೇವಲ ಮಹಿಳೆಯರದು ಮಾತ್ರ ಅನ್ನೋದು ಯಾವ ರೀತಿಯ ನ್ಯಾಯ ಆಗತ್ತೆ? ಪುರುಷರು ಅದರ ಬಗ್ಗೆ ಜಾಗೃತಿ ಮೂಡಿಸಬಾರ್ದ? ಅಥವಾ ಇದು ಕಾಂಗ್ರೆಸ್ ಪಕ್ಷ ಹಂಚ್ತಾ ಇರುವಂತಹ ಉಚಿತ ಪ್ಯಾಡ್ಗಳು, ಕಾಂಗ್ರೆಸ್ ಪಕ್ಷದ ದುಡ್ಡಲ್ಲಿ ಬಿಹಾರದಲ್ಲಿ ಚುನಾವಣೆ ಇದೆ, ಅದೆಲ್ಲ ಬೇರೆ ವಿಚಾರ. ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರು ಹಂಚ್ತಾರೆ, BJPಯವರು ಹಂಚ್ತಾರೆ, ಬೇರೆಯವರು ಎಲ್ಲರೂ ಏನೇನೋ ವಸ್ತುಗಳನ್ನು ಹಂಚ್ತಾರೆ. ಈಗ ಕಾಂಗ್ರೆಸ್ನವರು ಇದನ್ನು ಹಂಚ್ತಿದ್ದಾರೆ. ಇದರೆಲ್ಲ ಅವ್ರಿಗೆ ಒಂದು ಚುನಾವಣಾ ಗಿಮಿಕ್ ಇದ್ದೇ ಇದೆ, ಇಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಚುನಾವಣಾ ಗಿಮಿಕ್ ಇದ್ದೇ ಇರುತ್ತೆ. ಈ ಸುಮ್ಮನೆ ಫ್ರೀಯಾಗಿ ಹಂಚಕ್ಕೆ ಅವ್ರಿಗೇನು ಅಷ್ಟೊಂದು ತಲೆ ಕೆಟ್ಟಿರಲ್ಲ. ಯಾವ ರಾಜಕೀಯ ಪಕ್ಷದವರು ಜನರಿಗೆ ಫ್ರೀಯಾಗಿ ಕೊಟ್ಬಿಟ್ಟು ನಾನು ಓಟ್ ಕೇಳಲ್ಲ, ಅದೆಲ್ಲ ಇಲ್ಲ, ಅದೆಲ್ಲ ನಾನ್ಸೆನ್ಸ್. ಬಟ್ ಅವರ ದುಡ್ಡಲ್ಲಿ ಹಂಚ್ತಾ ಇರೋ ಪ್ಯಾಕೆಟ್ ಮೇಲೆ ಯಾರು ಫೋಟೋ ಬರಬೇಕು ಅನ್ನೋದು ಆ ಪಕ್ಷ ನಿರ್ಧಾರ ಮಾಡುತ್ತೆ. ಒಂದು ಗಂಡಸಿನ ಫೋಟೋ ಬರಲೇಬಾರ್ದು ಸ್ಯಾನಿಟರಿ ಪ್ಯಾಡ್ ಮೇಲೆ, ಮಹಿಳೆಯರ ಸ್ಯಾನಿಟರಿ ಪ್ಯಾಡ್ ಮೇಲೆ ಅನ್ನುವಂಥದ್ದು ಮೂರ್ಖತನ ಆಗುತ್ತೆ.
ಆದರೆ ಈ ಪ್ರಶ್ನೆ ಕೇಳ್ತಾ ಇರೋದು ಯಾರು ಅನ್ನೋದು ಸಹ ನಿಮಗೆ ದೊಡ್ಡ ಚರ್ಚೆ ಆಗಬೇಕಾಗತ್ತೆ. ಪ್ರಶ್ನೆ ಕೇಳ್ತಾ ಇರೋದು ಯಾರು ಗೊತ್ತಾ? BJP. BJP ಕೇಳ್ತಾ ಇದೆ. ಕಂಡ ಕಂಡ ಮೂಲೆ ಮೂಲೆಗಳಲ್ಲಿ, ಕಂಡ ಕಂಡ ವಸ್ತುಗಳಲ್ಲಿ, ಎಲ್ಲಂದರಲ್ಲಿ ಎಲ್ಲಿ ಜಾಗ ಸಿಕ್ಕಿದ್ರೂ ಮೋದಿ ಫೋಟೋ ಅಂಟಿಸುವಂತಹ, ಸೈನಿಕರು ಸತ್ತು ಹೋದರೂ ಸಹ ಸೈನಿಕರ ಫೋಟೋ ಇಷ್ಟಿಷ್ಟಿಷ್ಟೇ ಹಾಕಿ ಮೋದಿ ಇಷ್ಟು ದೊಡ್ಡ ಫೋಟೋ ಹಾಕುವಂತಹ, ಪೆಟ್ರೋಲ್ ಬಂಕ್ಗೆ ಹೋದ್ರು ಮೋದಿ, ರಸಗೊಬ್ಬರ ತಗೊಂಡ್ರು ಮೋದಿ, ರೈಲ್ವೆ ಟಿಕೆಟ್ ತಗೊಂಡ್ರು ಮೋದಿ, ಕೋವಿಡ್ ವ್ಯಾಕ್ಸಿನ್ ಹಾಕಿಸ್ಕೊಂಡ್ರು ಮೋದಿ, ಬೀದಿಗೆ ಬಂದರೆ ಮೋದಿ, ಮನೇಲಿ ಕೂತ್ಕೊಂಡು TV ಮುಂದೆ ಕೂತ್ಕೊಂಡ್ರೆ ಮೋದಿ, ಪೇಪರ್ ತೆಗೆದ್ರೆ ಮೋದಿ, ಇನ್ನೆಲ್ಲಿ ಯಾವ ಕಡೆ ತಲೆ ತಿರುಗಿಸಿದ್ರು ಸಹ ಒಂದಲ್ಲ ಒಂದು ಜಾಗದಲ್ಲಿ ಮೋದಿ ಫೋಟೋ ಕಾಣುತ್ತೆ, ಇನ್ಕ್ಲೂಡಿಂಗ್ ಮೆಡಿಕಲ್ ಸ್ಟೋರ್ಸ್. ಎಲ್ಲ ಕಡೆ ಮೋದಿ ಫೋಟೋ ಹಾಕುವಂಥವ್ರು. ಅದಕ್ಕೂ ಮೋದಿಗೂ ಸಂಬಂಧನೇ ಇಲ್ಲದೆ ಹೋದರೂ ಮೋದಿ ಫೋಟೋ ಹಾಕಿರ್ತಾರೆ. ಅಂತಹ BJP ಕಾಂಗ್ರೆಸ್ಸಿನವರು ತಾವು ಅತ್ಯುನ್ನತ ನಾಯಕ ಅಂತ ಸ್ವೀಕರಿಸಿರುವಂತಹ, ಒಪ್ಪಿಕೊಂಡಿರುವಂತಹ, ಅದು ಅವ್ರ ಪಾರ್ಟಿಗೆ ಬಿಟ್ಟಿದ್ದು. ಅದು ಸರಿ ತಪ್ಪು ಆಮೇಲಿನ ವಿಚಾರ. ಯಾಕೆ ರಾಹುಲ್ ಗಾಂಧಿನೇ ಆಗಬೇಕು, ಆ ಫ್ಯಾಮಿಲಿಯಿಂದನೇ ಯಾಕೆ ಬರಬೇಕು, ನನಗೂ ಪ್ರಶ್ನೆಗಳಿದೆ. ಆ ಫ್ಯಾಮಿಲಿಯಿಂದ ಬಂದಿದ್ದ ವ್ಯಕ್ತಿನೇ ಯಾಕೆ ಅಷ್ಟು ಗೌರವ ಕೊಡಬೇಕು, ಬೇರೆ ಬಂದರೆ ಯಾಕೆ ಕೊಡಬಾರ್ದು, ಯಾಕೆ ಪ್ರಧಾನಿ ಮಾಡಬಾರ್ದು, ಎಲ್ಲವೂ ಇದೆ. ಆದರೆ ಆ ಪಕ್ಷ ಅದನ್ನು ಒಪ್ಕೊಂಡಿದೆ. ಆ ಪಕ್ಷ ಒಪ್ಕೊಂಡ ಮೇಲೆ ಆ ಫೇಸನ್ನು ಹಾಕೊಳ್ತಾರೆ ಅವರು. ನೀವು ಕೋವಿಡ್ ವ್ಯಾಕ್ಸಿನ್, ಅದು ಎಂಥ ಸನ್ನಿವೇಶ ಅದು, ಜನ ಸಾಯ್ತಾ ಇದ್ದಾರೆ, ಜೀವ ಹೋಗ್ತಾ ಇದೆ, ಲಕ್ಷಾಂತರ ಜನ ಸಾಯ್ತಿದ್ದಾರೆ, ನರಳುತ್ತಾ ಇದ್ದಾರೆ, ಬೆಡ್ ಸಿಗ್ತಾ ಇಲ್ಲ, ಆಕ್ಸಿಜನ್ ಸಿಗ್ತಾ ಇಲ್ಲ, ಏನೇನೋ ಸಮಸ್ಯೆಗಳ ನಡುವೆ ಜನ ಒದ್ದಾಡ್ತಿರ್ಬೇಕಾದ್ರೆ ನಿಮಗೆ ವ್ಯಾಕ್ಸಿನ್ ಬೇಕು, ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದ ತಕ್ಷಣ ನಿಮಗೆ ಮೋದಿ ಫೋಟೋ ಹಾಕಬೇಕು ಅಂದರೆ ಹೆಂಗಿರುತ್ತೆ? ಎಷ್ಟು ಕ್ರೂರ ಮನಸ್ಥಿತಿ ಅದು, ಎಷ್ಟು ಕ್ರೌರ್ಯ ಭರಿತವಾದ ಮನಸ್ಥಿತಿ ಅದು. ನೀವು ಸಾಯೋ ಸಂದರ್ಭದಲ್ಲಿ ನಿಮಗೆ ವ್ಯಾಕ್ಸಿನ್ ಕೊಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದಕ್ಕೆ ರಾಜಕೀಯ ಲಾಭ ಹುಡುಕಿ ಫೋಟೋ ಹಾಕಬೇಕು ಅಂತೀರಿ, ಫೋಟೋ ಹಾಕಬೇಕು ಅಂತೀರಿ. ಮೋದಿ ಫೋಟೋ ಎಲ್ಲ ಕಡೆ ಹಾಕ್ತೀರಿ, ಕೋವಿಡ್ ಡೆತ್ ಸರ್ಟಿಫಿಕೇಟಲ್ಲಿ ಹಾಕಿ ಅಂದರೆ ಅದು ಬೇಡ, ಹಂಗೆಲ್ಲ ಆಗಲ್ಲ, ಅದೊಂದು ಹಾಕ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಜನ ಉಗೀತಾರೆ. ಆ ಮನಸ್ಥಿತಿಯ ನೀವು ಇನ್ನೊಂದು ರಾಜಕೀಯ ಪಕ್ಷ ತಾವು ತಮ್ಮ ದುಡ್ಡಲ್ಲಿ ಕೊಡುವಂತಹ ಒಂದು ವಸ್ತುವಿನ ಮೇಲೆ ಅವರ ನಾಯಕ ಅಂತ ಒಪ್ಪಿಕೊಂಡಿರುವ ವ್ಯಕ್ತಿಯ ಫೋಟೋ ಹಾಕೊಂಡ್ರೆ ನಿಮಗೆ ಹೊಟ್ಟೆ ಉರಿನ ಸಿಟ್ಟ ಏನು? ಅದನ್ನು ಹೇಳುವಂತಹ, ವಿರೋಧಿಸುವಂತಹ ನೈತಿಕತೆ ನಿಮಗಿದೆಯಾ? ಅದು ಒಂದು ಕಡೆ ಆದರೆ, ಮಹಿಳೆಯರು ಬಳಸುವ ಪ್ಯಾಡ್ ಮೇಲೆ ಗಂಡಸರ ಫೋಟೋ ಬರಬಾರ್ದು ಅನ್ನುವಂತಹದ್ದು ಯಾವ ಸಿದ್ಧಾಂತ, ಯಾವ ಧಾರ್ಮಿಕ ಸಿದ್ಧಾಂತ, ಯಾವ ವಾದ ಅಂತಲೂ ಸಹ ನಾವು ಚರ್ಚೆ ಮಾಡಬೇಕಾಗುತ್ತೆ. ಸೊ ಇದಿಷ್ಟು ಬಿಹಾರದಲ್ಲಿ ಈಗ ನಡೀತಾ ಇರುವಂತಹ ಬೆಳವಣಿಗೆ. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಹಾಗಾಗಿ ನಿಮ್ಮ ಮುಂದೆ ಹೇಳುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಿಹಾರದಲ್ಲಿ 5 ಲಕ್ಷ ಸ್ಯಾನಿಟರಿ ಪ್ಯಾಡ್ಗಳನ್ನು ಕಾಂಗ್ರೆಸ್ ಉಚಿತವಾಗಿ ಹಂಚ್ತಾ ಇದೆ ಮಹಿಳೆಯರಿಗೆ. ಅದರ ಭಾಗವಾಗಿ Rahul Gandhi ಫೋಟೋವನ್ನು ಸ್ಯಾನಿಟರಿ ಪ್ಯಾಡ್ಗಳ ಪ್ಯಾಕೆಟ್ ಮೇಲೆ ಹಾಕಿದೆ. ಅದಕ್ಕೆ BJP ತಕರಾರು ತೆಗೆದಿದೆ ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.